ಎಲ್ಲರಿಗೂ ನಮಸ್ಕಾರ. ಜೀವನದ ಒಂದು ಅಮೂಲ್ಯ ಕ್ಷಣ ಇವತ್ತು ಅಂತ ನನಗೆ ಭಾವ ಒಂದು ಭಾವನೆ ಬರ್ತಾ ಇದೆ. ಆಕಾಶವಾಣಿಯ ಆ ದಿನಗಳು, ಆ ದಿನಗಳು ಅಂದಾಗ ಮೂರು ಸ್ಥಳಗಳಲ್ಲಿ ನಾವು ಅದನ್ನ ನಾನು ಯೋಚನೆ ಮಾಡಿ ನಿಮ್ಮ ಮುಂದೆ ಹೇಳಬೇಕು ಅಂತ ಭಾವಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ನನಗೆ ಮಾತನಾಡುವಂತಹ ಶಕ್ತಿಯನ್ನ ನೀಡಬೇಕು ಅಂತ ನೀವೆಲ್ಲ ಒಂದು ನೀವು ಕೋರ್ಬೇಕು ಅಂತ ಹೇಳ್ತೀನಿ. ಆಕಾಶವಾಣಿಯಲ್ಲಿ ಇವರ ಸೇವಾವಧಿಯಲ್ಲಿ ಮೂರು ಸ್ಥಳಗಳು ಅಂತ ಹೇಳಿದೆ. ಆದ್ರೆ ನಾನು ಇರೋ ಸ್ಥಳದಲ್ಲೇ ಇದ್ದೆ. ಮೊದಲನೇದಾಗಿ ನಾನು ಹಿರಿಯಕ್ಕ ವಿಜಯಹರನ್ ಅವ್ರನ್ನ ಕಂಡಿದ್ದು ಒಬ್ಬ ಕಾರ್ಯಕ್ರಮ ನಿರ್ವಾಹಕರಾಗಿ. ಆಗ ನಾವು ಆಕಾಶವಾಣಿಯ ಸೇವೆಗೆ ಸೇರಿದ ಸಂದರ್ಭದಲ್ಲಿ, ಆ ನಂತರದಲ್ಲಿ ಆಕೆ ಒಬ್ಬ ಸಹಾಯಕ ಕೇಂದ್ರ ನಿರ್ದೇಶಕರಾಗಿ ಅವರನ್ನ ನಾವು ಕಂಡ್ವಿ. ಆ ಆ ಮುಂದಿನ ದಿನಗಳಲ್ಲಿ ಕೇಂದ್ರ ನಿರ್ದೇಶಕರಾಗಿ ಅವರ ವೃತ್ತಿ ಬದುಕಿನ ಮೂರು ಸ್ತರಗಳಲ್ಲೂ ಒಬ್ಬ ಸಹೋದ್ಯೋಗಿಯಾಗಿ, ಒಬ್ಬ ಕಿರಿಯ ಸಹೋದ್ಯೋಗಿಯಾಗಿ ಸೇವೆ ಸಲ್ಲಿಸುವಂತಹ ಒಂದು ಅವಕಾಶ ನನಗೆ ಸಿಕ್ಕಿತ್ತು. ಮೊದಲನೆಯ ಸ್ತರದಲ್ಲಿ ಕಲಿತಿದ್ದು ಬಹಳ, ಎರಡನೆಯ ಸ್ತರದಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ಪ್ರಯೋಗಗಳನ್ನ ಮಾಡುವಂತಹ ಸಂದರ್ಭ, ಮೂರನೆಯ ಒಂದು ಸ್ತರದಲ್ಲಿ ಅವರಿಂದ ಪ್ರಶಂಸೆಯನ್ನ ಗಳಿಸಿದಂತಹ ಕ್ಷಣಗಳು. ಈ ಎಲ್ಲದಕ್ಕೂ ಈ ಮೂರು ಸ್ತರಗಳನ್ನ ನೀವು ಗಮನಿಸಿದಾಗ ಕಲಿಯುವುದರಿಂದ ಪ್ರಾರಂಭವಾಗಿ ಪ್ರಶಂಸೆ ಪ್ರಶಂಸೆಗೆ ಅರ್ಹ ಅರ್ಹರಾಗುವಂತಹ ಒಂದು ಸಂದರ್ಭ ಬಂದಿದ್ದು, ಕಾರಣರಾದವರು ಮೂರು ಸ್ತರಗಳಲ್ಲೂ ಸ್ಫೂರ್ತಿ ನೀಡಿದಂತವರು ಡಾಕ್ಟರ್ ಎಂ ಎಸ್ ವಿಜಯಹರನ್ ಅವರು. ಆಕಾಶವಾಣಿಯ ಹಿರಿಯ ಅಕ್ಕ ಅಂತಾನೆ ನಾನು ಅವ್ರನ್ನ ಭಾವಿಸ್ತೀನಿ. ಬರೀ ಒಂದು ಕಾರ್ಯಕ್ರಮ ನಿರ್ಮಾಣದಲ್ಲೇ ಅಷ್ಟೇ ಅಲ್ಲ, ಒಬ್ಬ ಆಡಳಿತಗಾರರಾಗಿ ಆಕೆ ತೆಗೆದುಕೊಂಡಂತಹ ಒಂದು ನಿರ್ಧಾರಗಳು, ಕೆಲವೊಂದು ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಆಕೆಯ ನಿರ್ಣಯಗಳು, ಇವೆಲ್ಲವೂ ಸಹ ನಮಗೆ ಬಹಳ ದಿನಗಳವರೆಗೆ ನಮ್ಮ ವೃತ್ತಿ ಬದುಕಿನಲ್ಲಿ ಆವಾಗವಾಗೆ ಅದರ ಬಗ್ಗೆ ಚರ್ಚೆ ಆಗಿ ನಮಗೆ ಒಂದು ರೀತಿಯ ಮಾರ್ಗದರ್ಶನವನ್ನ, ಸ್ಫೂರ್ತಿಯನ್ನ ನೀಡ್ತಾ ಬಂದಿದೆ. ವೃತ್ತಿ ಬದುಕಿನ ನಂತರದಲ್ಲಿ ಬರವಣಿಗೆಯಲ್ಲಿ ಬಹಳ ಸೀರಿಯಸ್ ಆಗಿ ತೊಡಗಿಸಿಕೊಂಡಂತವರು ಈ ಆಕಾಶವಾಣಿಯ ಆ ದಿನಗಳು ಈ ಕಾರ್ಯಕ್ರಮದ ಈ ಒಂದು ಪುಸ್ತಕದ ಮೂಲಕ ಆಕಾಶವಾಣಿಯ ಅವರ ಅನುಭವವನ್ನ, ಆಕಾಶವಾಣಿಯ ಆ ದಿನಗಳ ಸಾಕಷ್ಟು ಮಾಹಿತಿಯನ್ನ ಹಂಚಿಕೊಳ್ಳುವ ಒಂದು ಪ್ರಯತ್ನ ಮಾಡಿದ್ದಾರೆ. ಈ ಪುಸ್ತಕದಲ್ಲಿ ನನ್ನ ಲೇಖನಕ್ಕೂ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಕ್ಕಾಗಿ ಅವರಿಗೆ ನಾನು ಆಭಾರಿಯಾಗಿದ್ದೇನೆ. ಇಷ್ಟು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಡಾಕ್ಟರ್ ಎಂ ಎಸ್ ವಿಜಯ ಹರನ್ ಅವರಿಗೆ, ಹಾಗೇನೆ ಆಲಿಸಿದಂತಹ ತಮಗೆ ವಂದಿಸಿ ಮೂರು ನಿಮಿಷಗಳ ಮಿತಿ ಮೀರದ ಹಾಗೆ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.